ಭಾರಿ ವಿಜೃಂಭಣೆಯಿಂದ ಜರುಗಿತು ಹೊಲ್ತಿಕೋಟೆ ಗ್ರಾಮದ ಗ್ರಾಮ ದೇವಿಯರ ದ್ಯಾಮವ್ವ ದುರ್ಗವ್ವ ಜಾತ್ರಾ ಮಹೋತ್ಸವ. ವೀಕ್ಷಕ ಮಹಾಪ್ರಭುಗಳೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಮನೆ ಮಗ ಗುರುರಾಜ್ ಮಾಡುವ ನಮಸ್ಕಾರಗಳು. ವೀಕ್ಷಕ ಮಹಾಪ್ರಭುಗಳೇ, ನೀವು ದೇವಿಯರ ಭಕ್ತರಾಗಿದ್ದೀರಾ? ಕರ್ನಾಟಕ ರಾಜ್ಯದಲ್ಲಿ ನೀವು ಅಲೆದು ಅಲೆದು ಸುಸ್ತಾಗಿದ್ದೀರಾ? ನಿಮ್ಮ ಯಾವುದೇ ಕೋರಿಕೆಗಳು ನೆರವೇರುತ್ತಿಲ್ಲವೇ? ನಿಮ್ಮ ಯಾವುದೇ ಇಷ್ಟಾರ್ಥ ಕೈಗೂಡುತ್ತಿಲ್ಲವೇ? ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ಈ ಗ್ರಾಮದ ದೇವಿಯರ ದರ್ಶನ ಪಡೆದು ನೀವು ಹರಕೆ ಕಟ್ಟಿದಲ್ಲಿ ನಿಮ್ಮ ಕೋರಿಕೆ ಇಚ್ಛೆಗಳು ನೆರವೇರುವುದು ಖಂಡಿತ. ಇದು ಅಂತಿಂತ ಗ್ರಾಮವಲ್ಲ, ಹೆಸರೇ ನೋಡಿ ಹೊಲ್ತಿಕೋಟೆ. ಹೊಲ್ತಿಕೋಟೆ ಅಂದರೆ ಇದಕ್ಕೆ ಬಹಳ ದೊಡ್ಡ ಒಂದು ಸ್ಥಾನಮಾನ ಇದೆ, ಐತಿಹಾಸಿಕ ಒಂದು ಮನ್ನಣೆ ಇದೆ. ಇದು ಕೇವಲ ಒಂದು ಗ್ರಾಮವಲ್ಲ, ಇಲ್ಲಿ ನೆಲೆಸಿದ್ದಾಳೆ ದುರ್ಗವ್ವ, ದ್ಯಾಮವ್ವ ಹಾಗೂ ನಾಗರಾಜ, ನಾಗದೇವಿ ಇಲ್ಲಿದ್ದಾಳೆ. ಅದಕ್ಕಾಗಿ ವೀಕ್ಷಕ ಮಹಾಪ್ರಭುಗಳೇ, ಈ ಗ್ರಾಮಕ್ಕೆ ಭೇಟಿ ಕೊಡಿ, ಹರಕೆ ಸಲ್ಲಿಸಿ ನಿಮ್ಮ ಇಷ್ಟಾರ್ಥ ನೆರವೇರಿಸಿಕೊಳ್ಳಿ. ಹಾಗಾದರೆ ಈ ಗ್ರಾಮ ಇರುವುದು ಎಲ್ಲಿ ನೋಡಿ, ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಹೊಲ್ತಿಕೋಟೆ ಗ್ರಾಮವಿದು. ಈ ಗ್ರಾಮ ಇರುವುದು ಧಾರವಾಡಕ್ಕೆ ಬಂದು ಹಳಿಯಾಳ ಮಾರ್ಗವಾಗಿ ಅಥವಾ ಗೋವಾದಿಂದ ಬರುವ ಭಕ್ತರು ಅಳ್ನಾವರಕ್ಕೆ ಇಳಿದು ಅಳ್ನಾವರದಿಂದ ಹಳಿಯಾಳಕ್ಕೆ ಬರಬೇಕು. ಹಳಿಯಾಳದಿಂದ ಧಾರವಾಡ ಮಾರ್ಗ ಮಧ್ಯದಲ್ಲಿ ನೆಲೆಸಿದೆ ಈ ಗ್ರಾಮ. ಧಾರವಾಡದಿಂದ ಹಳಿಯಾಳಕ್ಕೆ ಹೋಗುವ ಭಕ್ತರು ಕೂಡ ಹೊಲ್ತಿಕೋಟೆ ಗ್ರಾಮ ಅಂತ ವಿಚಾರಿಸ್ತಾ ಹೋದರೆ ನಿಮಗೆ ಈ ಗ್ರಾಮ ಸಿಗತ್ತೆ. ಈ ಗ್ರಾಮಕ್ಕೆ ಬಂದು ನಾಗರಾಜನ ಹಾಗೂ ನಾಗದೇವಿಯ ಜೊತೆಗೆ ಈ ಗ್ರಾಮ ದೇವಿಯರ ದುರ್ಗವ್ವ ದ್ಯಾಮವ್ವರ ದರ್ಶನ ಪಡೆದು ಹರಕೆ ಸಲ್ಲಿಸಿದರೆ ನಿಮ್ಮ ಇಷ್ಟಾರ್ಥ ಕೋರಿಕೆ ನೆರವೇರುವುದು ಖಂಡಿತ. ವೀಕ್ಷಕರೇ, ಭಕ್ತರೇ, ಬನ್ನಿ. ಹಾಗಾದರೆ ತಡಬೇಕೆ ಮಾಡುತ್ತೀರಾ? ನಿಮ್ಮ ಇಷ್ಟಾರ್ಥ ಕೋರಿಕೆಗಳನ್ನು ಸಲ್ಲಿಸಿ ನೆರವೇರಿಸಿಕೊಳ್ಳಿ. ನಿಮ್ಮ ಕೋರಿಕೆಗಳನ್ನು ಮನವಿಗಳನ್ನು ಮನ್ನಿಸಿ ಈ ಗ್ರಾಮ ದೇವಿಯರು ಹಾಗೂ ನಾಗರಾಜ ನಾಗದೇವಿ ನಿಮ್ಮ ಇಷ್ಟಾರ್ಥ ನೆರವೇರಿಸುವುದು ಖಂಡಿತ. ಹಾಗಾದರೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಸದಾ ಲಿಂಕ್ನಲ್ಲಿರಿ. All India Social Media Union ಪ್ರಸ್ತುತಿ ಉದಯ ಚಾನಲ್ದೊಂದಿಗೆ, ಉದಯ ನ್ಯೂಸ್ದೊಂದಿಗೆ ಚಿತ್ರ ವಿಚಿತ್ರ ಸತ್ಯ ವರದಿಗಳಿಗಾಗಿ ಉದಯ ನ್ಯೂಸ್ಗಳನ್ನು ಲಿಂಕ್ ಮಾ ಓಪನ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ನಿಮ್ಮ ಜೊತೆ ನಮ್ಮನ್ನು ಬೆಳೆಸಿ ವೀಕ್ಷಕ ಮಹಾಪ್ರಭುಗಳೇ.
ನೀ ಕೊಡಾಕತ್ತಿದ್ದೆ ಅಂತ ಅವ್ರ ಕೈ ಬಿಟ್ರೆ.
ಹತ್ತು ನಿಮಿಷ ಮಾಡ್ತಾರೆ.
ಕೊಡ್ಬಾರೋ ಮಾರಾಯ, ನೀ ಕೊಡಾಕತ್ತಿದ್ದೆ ಅಂತ ಅವ್ರ ಕೈ ಬಿಟ್ರೆ.
ಏನು ತಪ್ಪಾಗಿಲ್ಲ ಮಕ್ಕಳ, ಏನು ತಪ್ಪಾಗಿಲ್ಲ. ಬಹಳ ಖುಷಿ ಆಗತ್ತೆ ನನಗ, ಬಹಳ ಖುಷಿ ಆಗತ್ತೆ. ಅದಕ್ ನಾ ನಿಮಗ ಹೇಳಕ್ ಬಂದ ಮಕ್ಕಳ, ಹೇಳಕ್ ಬಂದಾನೆ. ಯಾವ ಏನ್ ತಪ್ಪು? ಬಹಳ ಚಂದ ಆತ, ಬಹಳ ಖುಷಿ ಆತ ಮಗನ, ಬಹಳ ಖುಷಿ ಆತ, ಬಹಳ ಖುಷಿ ಆತ ನನಗ. ಬಂಗಾರ ಹಾಕಿದ್ರೆ ಬಹಳ ಖುಷಿ ಆತ. ಹೌದಾ? ಹಿಂಗ ಮಾಡ್ಬೇಕ ಮಗನ, ಹಿಂಗ.
ಧಾರವಾಡ ತಾಲೂಕಿನ ಹೊಲ್ತಿಕಟ್ಟಿ ಸಣ್ಣ ಹಳ್ಳಿ ಗ್ರಾಮದ ಹೊಲ್ತಿಕಟ್ಟಿ ಗ್ರಾಮದೊಳಗ ಎಲ್ಲರೂ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ನಮ್ಗ ಸಪೋರ್ಟ್ ಮಾಡಿದ್ದಕ್ಕೆ, ಎಲ್ಲರೂ ನಾವು ಹೋಗಿ ಒಂದ್ ಮಾತು ಕೇಳಿದ್ದಕ್ಕೆ, ಎಲ್ಲರೂ ಅಕ್ಕ ತಂಗಿಯರು, ನಮ್ಮ ತಂದೆ ತಾಯಿಗಳು ಎಲ್ಲರೂ ಸಪೋರ್ಟ್ ಮಾಡಿ ಇವತ್ತ ಇದನ್ನ ಮಾಡ್ತೀವಿ ಅಂದ್ರೆ ಎಲ್ಲರೂ ನಾವು ಕೈ ಜೋಡಿಸಿ ನಮ್ಗೆ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದಕ್ಕೆ ಎಲ್ಲರಿಗೂ ನಮಸ್ಕಾರಗಳು. ಆದ್ರೂ ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಕೂಡಿ ನಮ್ಗ ಸಪೋರ್ಟ್ ಮಾಡಿ ಇವತ್ತಿನ ದಿವಸ ನಮ್ಗ ಆ, ಮೂರ್ ಲಕ್ಷ ಐವತ್ ಸಾವಿರ ರೂಪಾಯಿ ನಮ್ಗ ಹಣವನ್ನು ಎಲ್ಲರೂ ಜಮಾ ಮಾಡಿದ್ದೇವೆ. ಎಲ್ಲರೂ ಕೂಡಿ ನಮ್ಗ ಸಪೋರ್ಟ್ ಮಾಡಿ, ಎಲ್ಲರೂ ಅಕ್ಕಂಗಿಯರು, ತಂದೆ ತಾಯಿಯರು ಎಲ್ಲರೂ ಕೂಡಿ ನಮ್ಗ ಇವತ್ತಿನ ಈ ದಿವಸ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರಗಳು. ಹಾಗೂ ಹೊಲ್ತಿಕಟ್ಟಿ ಗ್ರಾಮದೇವಿ ಈ ಹ್ಮ್, ಈ- ಇವತ್ತಿನ ದಿವಸ ಮಾಡಿದ್ದಕ್ಕೆ ಇನ್ನಿಷ್ಟು ನಮಗ ಊರಿನ ಒಳಗ ನಮ್ಮ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯಂದರಿಗೆ, ನಮ್ಮ ಹಾಗೂ ತಂದೆ ತಾಯಿ ಎಲ್ಲರಿಗೂ ವಂದನೆಗಳು. ಇವತ್ತಿನ ದಿವಸ ಇವತ್ತು ಮಾಡಿದ್ದಕ್ಕೆ ಎಲ್ಲರಿಗೂ ಹೊಟ್ಟೆಯಾಗ ರೊಕ್ಕ ಎಲ್ಲರಿಗೂ ಇನ್ನೂ ಇದಕ್ಕಿಂತ ಹೆಚ್ಚಿಂದು ಮಾಡ್ಬೇಕಂದು ನಾವು ಇಲ್ಲಿ ಕೇಳ್ಕೊಂಡಿರ್ತೇವೆ. ಎಲ್ಲರೂ ನಮ್ಗ ಇನ್ನೂ ಧೈರ್ಯ ಕೊಡ್ರಿ, ನಮ್ಗೆ ಇನ್ನೂ ಸಪೋರ್ಟ್ ಮಾಡ್ರಿ. ಎಲ್ಲ ಅಂತಂದರು ನಮ್ಗ ಇನ್ನೂ ಕೈ ಜೋಡಿಸಿ.
ತಮ್ಮ ಹೆಸರು?
ಸರಸ್ವತಿ ನಾರಾಯಣ್ ಧಾರವಾಡ.
ನೋಡಿದ್ರಿ, ಈ ಸಾರಿ ವಿಶೇಷವಾಗಿ ನೀವು ಬಂಗಾರ ಸಹಿತ ದೇವಿಗೆ ಅರ್ಪಿಸ್ತಾ ಇದ್ದೀರಿ, ಹೇಗೆ ಅನಿಸ್ತದೆ ನಿಮ್ಗೆ ಈ ಸಲ?
ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ಕಾಕ, ಒಂದ್ ಸ್ವಲ್ಪ ಇದ್ದಾಗ.
ಮರ ತಕೊಂಡ್ಬಿಡ್ರಿ ಅದನ್ನ, ಮುಂದಿನ ಮರ. ಅದಕ್ಕ ಒಂದ್ ಬರೀ ಬಾಟ್ಲಿ ಹಾಕಿದ್ರೆ ಮತ್ತೆ ಮುಗಿತು ಬಿಡ್ತದ. ಅದ ಅದ್ರ ತುಂಬಾ ಎಣ್ಣೆ ಹಾಕ್ರಿ. ಒಟ್ಟು ದಪ್ಪ ಆಗ್ಬೇಕಾ, ಮತ್ತ್ ಸಣ್ಣಗ ಮಾಡಬಾರ್ದು.
ಲಕ್ಷ್ಮಿ, ಕರ್ಪೂರ ಪಾಕಿಟ್ ಕೊಡು, ಕರ್ಪೂರ ಪಾಕಿಟ್.
ಡಾನ್ಸ್ ಮಾಡಿ ನೋಡೋಣ.
ಬನ್ನಿ ಬನ್ನಿ, ಕರ್ಕೊಂಡ್ ಬನ್ನಿ ಬನ್ನಿ. ಏ ಕೋಲಾಟ ಕಲ್ತಾರ ಎಲ್ಲಿದ್ರಲ್ಲಿ? ನಿಂದಿರ್ಬೇಕಾರ ನಡಕ.
ಸರ್, ಇವತ್ತು ತಮ್ಮ ಊರಲ್ಲಿ ಆ ಹೆಣ್ಮಕ್ಳು ತಮ್ಮ ಸ್ವತಃ ಕೈಲೇ ದುಡ್ಡು ಹಾಕಿ ಈ ಜಾತ್ರಾ ಮಹೋತ್ಸವದಲ್ಲಿ ಬಂಗಾರನ ಅರ್ಪಣೆ ಮಾಡ್ತಾ ಇದಾರೆ ದೇವತೆಗೆ. ಸರ್, ಈ ಸಂದರ್ಭ ತಾವೇನ್ ಹೇಳ್ತಾರೆ ಸರ್, ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಸರ್, ನಮ್ಮ ಧಾರವಾಡ ಹೊಲ್ತಿಗುಡ್ಡೆ ತಾಲೂಕಿನ ಆ, ಧಾರವಾಡ ತಾಲೂಕಿನ ಹೊಲ್ತಿಗುಡ್ಡೆ ಗ್ರಾಮದಲ್ಲಿ ಇವತ್ತು ವಿಶೇಷತೆ ಏನು ವಿಶೇಷತೆ ಏನಂತಂದ್ರ ಶ್ರಾವಣ ಸೋಮವಾರದ ನಿಮಿತ್ತದಲ್ಲಿ ಪ್ರತಿಯೊಬ್ಬರು ಮಹಿಳೆಯರು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಮನೆ ಮನೆ ತೆರಳಿ ಎರಡ್ ಸಾವಿರ ರೂಪಾಯಿ ಅಂತ ಕಲೆಕ್ಟ್ ಮಾಡಿ ಸುಮಾರು ನಾಲ್ಕು ಲಕ್ಷ ರೂಪಾಯಿಯನ್ನ ವೆಚ್ಚದಲ್ಲಿ ನಾಲ್ಕು ತೊಲಿ ಬಂಗಾರಗಳನ್ನ ಮಾಡಿಸಿದ್ದಾರೆ ಅವರು. ಅವರಿಗೆ ನಾವು ಆ ಹೆಚ್ಚಿನ ಮೆಚ್ಚುಗೆ ಅಂತಂದ್ರ ನಮ್ಮ ಗ್ರಾಮ ದೇವಿಯವರು, ಗ್ರಾಮ ದೇವರು ಅಂತ ಹೇಳ್ಬೋದು ಅಥವಾ ಭಗೀರಥಿಗಳು ಅಂತ ಹೇಳ್ಬೋದು ಅವರಿಗೆ ನಾವು ಇವತ್ತಿನ ದಿನ. ಯಾಕಂತಂದ್ರ ಅವರಂತ ಈ ಕೆಲಸದಲ್ಲಿ ಬಹಳ ಒಳ್ಳೆ ರೀತಿಯಿಂದ ಅವರು ತಾವೇ ದಿವಸ ಒಂದು ತಾಸು, ಮಿನಿಮಮ್ ಒಂದು ತಾಸನ್ನ ಅವರು ಬಿಡುವು ಮಾಡ್ಕೊಂಡು ಇಡೀ ಊರನ್ನ ತಿರುಗಿ ಪ್ರತಿದಿನ ಪ್ರತಿ ದಿವಸ ಒಂದು ತಾಸನ್ನ ಅವ್ರು ಟೈಮ್ ವೇಸ್ಟ್ ಮಾಡ್ಕೊಂಡು ತಾವೆಲ್ಲ ಅಡ್ಡಾಡಿ ಎರಡ್ ಸಾವಿರ ರೂಪಾಯಿನ ಕಲೆಕ್ಟ್ ಮಾಡಿ ನಾಲ್ಕು ಲಕ್ಷ ರೂಪಾಯಿ ಒಳಗೂ ವೆಚ್ಚದಲ್ಲಿ ಬಂಗಾರದ ಪದಕಗಳನ್ನ ಮಾಡಿಸ್ಕೊಟ್ಟಿದ್ದಾರೆ ಅವರು. ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳು ತಿಳಿಸ್ತೇವೆ ನಾವು ನಮ್ಮ ಗ್ರಾಮದ ಪರವಾಗಿ.
ತಮ್ಮ ಹೆಸರು ಸರ್?
ಬಸವರಾಜ್ ಮಂಗಡಿ ಅಂತ.
ಜಾತ್ರೆ ಎಷ್ಟು ವರ್ಷಕ್ಕೊಂದ್ಸಲ ಆಗ್ತದೆ?
ವರ್ಷ ಮಾಡ್ತೀವಿ ಸರ್.
ವರ್ಷ ಮಾಡ್ತೀವಿ.
ಶ್ರಾವಣ ಸುಮಾರು ಪ್ರತಿ ವರ್ಷನೂ ಮಾಡ್ತೇವೆ, ವರ್ಷ ವರ್ಷ ಮಾಡ್ತಾ ಬಂದ್ವಿ.
ಬಹಳ ತುಂಬಾ ಖುಷಿ ಅನಿಸ್ತದೆ ಸರ್. ಪ್ರತಿ ವರ್ಷಕ್ಕಿಂತ ಈ ವರ್ಷ ನಿಮ್ಮ ಜಾತ್ರೆ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ರಿ ನಂಗಾಯ್ತು. ತಮ್ಮ ಹೆಸರು?
ಒಂದು ಚಿಕ್ಕ ಹಳ್ಳಿ ಐತಿ. ಅಲ್ಲಿ ಹಳ್ಳಿಯಲ್ಲಿ ನಾವೆಲ್ಲ ಮಹಿಳೆಯರು ಕೂಡಿ ಎರಡೆರಡು ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿ ದ್ಯಾಮವ್ವ ದುರ್ಗವ್ವಗೆ ಬಂಗಾರದ ಆಭರಣ ಮತ್ತು ಚಿನ್ನದ ಆಭರಣವನ್ನು ಮಾಡಿಸಿದ್ದೇವೆ.
ಮೇಡಮ್, ಎಷ್ಟು ದುಡ್ಡು ಕಲೆಕ್ಟ್ ಮಾಡಿದ್ರಿ?
ಆ, ಮೂರ್ ಲಕ್ಷ ಐವತ್ ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿದ್ದೇವೆ.
ಇದು ಬೇರೆಯವ್ರ ಕಡೆ ಕಲೆಕ್ಟ್ ಮಾಡಿದ್ರು ಅಥವಾ ಸ್ವತಃ ತಾವು?
ಸ್ವತಃ ನಾವು ಮಹಿಳೆಯರೇ ಮನ್- ಮನೆಯಿಂದ ತಗೊಂಡು ಮಾಡಿದ್ದೇವೆ.
ಪ್ರತಿ ಮಹಿಳೆಯರು ತಾವೇ ಎರಡೆರಡು ಸಾವಿರ ರೂಪಾಯಿ ಹಾಕ್ಬಿಟ್ಟು ಇದು ಮಾಡಿದ್ರೆ. ಎಷ್ಟು ತೊಲಿದ ಹಾಕಿದ್ರು?
ನಾವು ಎರಡ್ ತೊಲಿಗೆ ಎರಡ್ ಗ್ರಾಮ್, ಎರಡ್ ಗುಂಜಿ ಕಡಿಮೆ ಐತಿ.
ಇದು
ಇಬ್ಬರಿಗೆ ಎರಡ್ ಎರಡ್ ತೊಲಿ.
ಇದು ಗ್ರಾಮದಲ್ಲಿ ಮೊದಲನೇ ಬಾರಿ ಅಥವಾ ಇದಕ್ಕಿಂತ ಮುಂಚೆ ಈ ತರ ಮಾಡಿದ್ರೆ ಅವರು?
ಇದೇ ಮೊದಲನೇ ಬಾರಿ. ನಾಲ್ಕು ತೊಲಿ ಬಂಗಾರ.
ನಾಲ್ಕು ತೊಲಿ ಬಂಗಾರ ಹಾಕಿದ್ರೆ.
ಹತ್ತು ತೊಲಿ.
ಪ್ರತಿ ವರ್ಷ ನೀವು ಇದ ಮ, ಜಾತ್ರೆ ಮಹೋತ್ಸವ ಮಾಡ್ತೀರಿ, ಯಾವ ತರ ಮಾಡ್ತಿದ್ರಿ? ಈ ಸಲ ಮಾಡುವಂತದ್ದು ಏನ್ ವಿಶೇಷತೆ ಇದೆ ಅಂತ?
ಈ ಸಲ ಬಂಗಾರ ಆಭರಣ ಹಾಕಿದ್ದೆ ವಿಶೇಷ.
ವಿಶೇಷ ಆಗಿದೆ. ತಮ್ಮ ಹೆಸರು?
ಪೂರ್ಣಿಮಾ ನಾರಾಯಣ್ ಗೌಡ್ರು.